ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಪೊಲೀಸ್ ಇಲಾಖೆಗೆ, ಪೊಲೀಸ್ ಪರೀಕ್ಷೆಗೆ ಸಂಬಂಧಿಸಿರ್ತಕ್ಕಂಥ ಮುಖ್ಯವಾದ ಟಾಪಿಕ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಮೊದಲನೇದಾಗಿ ನಾನು ಗುಡ್ ನ್ಯೂಸಿಂದನೇ ಶುರು ಮಾಡ್ತೀನಿ. ಈ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈಗ ಪೊಲೀಸ್ ಇಲಾಖೆಯಲ್ಲೂ ಕೂಡ ನೋಟಿಫಿಕೇಶನ್ಗಳು ಪ್ರಾರಂಭ ಆಗೋದಕ್ಕೆ ಸುತ್ತೋಲೆಗಳು ಹೊರಡಿಸಿದ್ದಾರೆ ಸರ್ಕಾರದವರು. ಈ ಫ್ಯಾಕ್ಟ್ಸಲ್ಲಿ ಏನಿದೆಯಪ್ಪ ಅಂತ ಮೊದಲನೇದಾಗಿ ತಿಳ್ಕೊಬಿಡೋಣ. ಪೊಲೀಸ್ ಇಲಾಖೆಯ ವಿವಿಧ ವೃಂದದ ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆಗಳು ನಡೆಸುವ ಕುರಿತು ಮತ್ತು ಇದು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪ್ರಸ್ತಾವನೆಯಲ್ಲಿ ಕೋರಿರುವಂತೆ ಕರ್ನಾಟಕ ರಾಜ್ಯ ಇಲಾಖೆಯಲ್ಲಿ ವಿವಿಧ ವೃಂದಗಳ ಹುದ್ದೆಗಳಿಗೆ ಈ ಕೆಳಕಂಡ 4656 ಹುದ್ದೆಗಳನ್ನು ಭರ್ತಿ ಮಾಡಲು ಲಿಖಿತ ಪರೀಕ್ಷೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ, ಇದೇ ಮೇನ್ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ. ಇದನ್ನ ನೋಡಿದ ತಕ್ಷಣ ಎಷ್ಟೋ ಜನಕ್ಕೆ ಅನಿಸುತ್ತೆ, ಏನಪ್ಪ ಇದು KA department ಅವರು PSI exam, PC ಎಕ್ಸಾಮ್ಗಳು ನಡೆಸ್ತಾರ ಅಂತ. ಹೌದು, ಸರ್ಕಾರ ಇವಾಗ ಕೊಟ್ಟಿರ್ತಕ್ಕಂಥ ಸುತ್ತೋಲೆಯ ಪ್ರಕಾರ ನಾವು ಇಷ್ಟು ದಿನ ಏನಪ್ಪ ಅಂದ್ಕೊಂಡಿದ್ವಿ ಅಂದರೆ, KSP ಅವರು ನಮ್ಗೆ ಇಷ್ಟು ದಿನ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತಾಯಿದ್ರು, ಮುಂದೆನೂ ಕೂಡ ಅವರೇ ನಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಈ ಸಲ ಅಂತ ಅಂದ್ಕೊಂಡಿದ್ವಿ. ಆದರೆ ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಇದನ್ನು KEA ಅವರ ಹೆಗಲಿಗೆ ವಹಿಸಿದೆ. ಅಂದರೆ ಮುಂದೆ ಬರುವಂಥ 4656 ಎಕ್ಸಾಮ್ಗಳಿದಾವಲ್ಲ, ಈ ಎಕ್ಸಾಮ್ಗಳನ್ನು KEA department ಅವರು ನಡೆಸ್ತಾರೆ. ಆದ್ದರಿಂದ ಇನ್ನು KSP department ಅವರು ಈ ಎಕ್ಸಾಮನ್ನು ಕಂಡಕ್ಟ್ ಮಾಡಲ್ಲ, ಅಂದರೆ ಈ ಎಕ್ಸಾಮನ್ನು ಅವರು ನಡೆಸೋದಿಲ್ಲ. ಸೊ ಇದು KEA department ಅವರಿಗೆ ವಹಿಸ್ಕೊಟ್ಟಿದ್ದಾರೆ ಅಂತ ಈ ಸುತ್ತೋಲೆಯಲ್ಲಿ ಇದೆ. ಇದು ಮೊದಲನೇ ಅಪ್ಡೇಟು. ಇದು KEA ಪರೀಕ್ಷೆ ನಡೆಸುತ್ತೆ ಅನ್ನೋ ಜೊತೆಗೆ ನಿಮಗೆ ಎಕ್ಸಾಮ್ಗಳು ಕಾಲಾಗುತ್ತೆ ಅಂತ ಒಂದು ಖುಷಿ ವಿಚಾರ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಮುಖ್ಯ ಮಾಹಿತಿ ಇದು. ಇನ್ನು ಮುಂದೆ ಯಾವುದೇ ಎಕ್ಸಾಮ್ಗಳಲ್ಲಿ KEA conduct ಮಾಡ್ತಾರಲ್ಲ, ಯಾವುದೇ KE exam ನಡೆಸುತ್ತಲ್ಲ, ಆ ಎಕ್ಸಾಮ್ಗಳಲ್ಲಿ ಇನ್ನು ಮುಂದೆ ಒಂದು ಪ್ರಶ್ನೆಗೆ ಐದು ಆಯ್ಕೆಗಳಿರ್ತಾವಂತೆ. ಅಂದರೆ ಇಷ್ಟು ದಿನ ನಾವು ಬರೀತಿದ್ದಂಥ ಎಕ್ಸಾಮ್ಗಳಲ್ಲಿ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ ಇರ್ತಿತ್ತು. ಆದರೆ ಈಗ KEAದವರು ನಡ್ಸೋಕೆ ಹೊರಟಿರ್ತಕ್ಕಂಥ ಪ್ರತಿಯೊಂದು ಎಕ್ಸಾಮ್ಗಳಲ್ಲೂ ಕೂಡ ಒಂದು ಪ್ರಶ್ನೆಗೆ ಐದು ಈಗ ಆಪ್ಷನ್ಗಳಿರ್ತಾವಂತೆ. ಐದು ಆಪ್ಷನ್ಗಳಲ್ಲಿ ನೀವು ನಾಲ್ಕು ಆಪ್ಷನ್ಗಳು ಆನ್ಸರ್ ರಿಲೇಟೆಡ್ ಆಗಿದ್ದರೆ, ಒಂದು ನಿಮಗೆ ಗೊತ್ತಿಲ್ಲ, ಆನ್ಸರ್ ನಮಗೆ ಗೊತ್ತಿಲ್ಲ ಅನ್ನೋದೊಂಥರ ಆಪ್ಷನ್ ಇರುತ್ತಂತೆ. ನೀವು ಖಂಡಿತವಾಗ್ಲೂ ನೀವು ನಾಲ್ಕು ಆಪ್ಷನ್ ನಿಮಗೆ ಗೊತ್ತಿಲ್ಲ ಅಂದರೆ ಐದನೇ ಆಪ್ಷನ್ ನೀವು ಗೊತ್ತಿಲ್ಲ ಅಂತ ಆನ್ಸರ್ ಮಾಡಲೇಬೇಕಾಗುತ್ತಂತೆ. ಸೊ ನೀವು ಯಾವುದೇ ಎಕ್ಸಾಮಲ್ಲೂ ಕೂಡ ಇನ್ನು ಮುಂದೆ ಯಾವುದೇ ಒಂದು ಕ್ವಶನನ್ನು ಕೂಡ ಬಿಟ್ಟು ಬರೋ ಅಂತಿಲ್ಲ. ಯಾವುದೇ ಕ್ವಶನ್ ನಿಮಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಆನ್ಸರನ್ನು ನೀವು ಮಾಡೇ ಬರಬೇಕು ಅಂತ ಹೇಳ್ತಾ ಇದು ಒಂದು ಅಪ್ಡೇಟ್. ಆದರೆ ಇನ್ನು ಮುಂದೆ ಎರಡನೇ ಅಪ್ಡೇಟ್ ಏನಪ್ಪ ಮುಖ್ಯವಾಗಿ ಅಂದರೆ, ಇನ್ನು ಮುಂದೆ KEAದವ್ರು ನಡೆಸ್ತಾ ಇದ್ದಾರಲ್ಲ ಎಕ್ಸಾಮು, PC ಇದು PSI ಆಗಿರ್ಬೋದು, 4656 ಎಕ್ಸಾಮ್ ಇದೆಯಲ್ಲ, ಈ ಎಕ್ಸಾಮ್ಗೆ ನೀವು ಮುಂಚೆ ಏನು ಮಾಡ್ತೀರಿ, KSP ಡಿಪಾರ್ಟ್ಮೆಂಟ್ನ ಓಲ್ಡ್ ಕ್ವಶನ್ ಪೇಪರ್ಗಳನ್ನು, ಅಂದರೆ 2020ಕ್ಕಿಂತ ಹಿಂದೆ ನಡೆದಂಥ ಕ್ವಶನ್ ಪೇಪರ್ಗಳನ್ನು ತಗೊಂಡು ಸಾಲ್ವ್ ಮಾಡ್ಕೊಂಡು ಆ ಎಕ್ಸಾಮ್ಗಳಿಗೆ ನೀವು ಪ್ರಿಪೇರ್ ಆಗ್ತಿದ್ರಿ. ಆದರೆ ಇಲ್ಲೇ ಇರೋದು ನಿಮಗೆ ಟ್ವಿಸ್ಟು ಏನಪ್ಪ ಅಂದರೆ, KEAದವರು ಎಕ್ಸಾಮ್ ಪ್ಯಾಟರ್ನ್ನೇ ಚೇಂಜ್ ಮಾಡಿದ್ದಾರೆ. ನೀವು ನೋಡಿದರೆ KE ಎಕ್ಸಾಮ್ಗಳು ಅಟೆಂಡ್ ಮಾಡಿರ್ತೀರ ಸುಮಾರು. ಸೊ ಇನ್ನು ಮುಂದೆ ನೀವು 2020ರ ಹಿಂದಿನ ಕ್ವಶನ್ ಪೇಪರ್ಗಳನ್ನ ತಗೊಂಡು ನೀವು ಓದಿದ್ರೆ ನಿಮ್ಗೆ ಯಾವುದೇ ರೀತಿಯಲ್ಲೂ ಕೆಲಸ ಸಿಗಲ್ಲ, ಜಾಬು ಕೂಡ ಆಗಲ್ಲ, ನೀವು PC ಕೂಡ ಪಾಸ್ ಮಾಡೋಕ್ಕಾಗಲ್ಲ. ಯಾಕಂದರೆ KEAದವ್ರು ಬಂದಿರೋದ್ರಿಂದ ಇವರು ಕ್ವಶನ್ ಪೇಪರನ್ನು ಕೂಡ ಕ್ವಾಲಿಟಿ ಕೊಡ್ತಾರೆ ಮತ್ತು ಕ್ವಶನ್ ಪೇಪರನ್ನು ಕೂಡ ಚೇಂಜ್ ಮಾಡ್ತಾರೆ. ಅಂದರೆ ಪ್ರಶ್ನೆ ಕೇಳುವ ರೀತಿ ಕೂಡ ಬದಲಾಗುತ್ತೆ. ಇನ್ನು PC exam ಕೂಡ ನಿಮಗೆ SD FDA exam ಲೆವೆಲಲ್ಲಿ ನಿಮಗೆ ಬರುತ್ತೆ ಕ್ವಶನ್ಗಳು. ಆದ್ದರಿಂದ ನೀವು 2020ರ ಹಿಂದಿನ ಕ್ವಶನ್ ಪೇಪರ್ಗಳನ್ನು ಇಟ್ಟು ಈಗ ನೀವು ಮುಂದೆ ಅಟೆಂಡ್ ಮಾಡ್ತೀನಿ ಎಕ್ಸಾಮನ್ನು ಅಂದರೆ ಅದು ಖಂಡಿತವಾಗ್ಲೂ ದೂರದ ಮಾತಾಗಿರುತ್ತೆ. ಇದು ಮುಖ್ಯವಾದ ಅಪ್ಡೇಟ್ ಆಗಿರುತ್ತೆ. ಇನ್ನೊಂದು ಕೊನೆಯದಾದ ಬಿಗ್ಗೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದರೆ, ಈಗ KEA department ಅವರು ಪೊಲೀಸ್ ಎಕ್ಸಾಮ್ಗಳನ್ನ ನಡೆಸೋದಕ್ಕೆ ವಹಿಸ್ಕೊಂಡಿದ್ದಾರಲ್ಲ, ಇವ್ರು ಏನು ಅಂತ ಯೋಚಿಸ್ತಾ ಇದ್ದಾರೆ ಅಂದರೆ, ಮುಂಚೆನೇ ಇವರು ಫಿಸಿಕಲನ್ನು ಮಾಡಬೇಕು. PC ಎಕ್ಸಾಮ್ಗೂ ಕೂಡ ಮುಂಚೆನೇ PSI ರೀತಿಯಲ್ಲಿ ಫಿಸಿಕಲ್ ಎಕ್ಸಾಮನ್ನು ಮಾಡಬೇಕು. ಫಿಸಿಕಲ್ ಎಕ್ಸಾಮ್ನ ಪಾಸ್ ಆದವ್ರು ಮಾತ್ರ ಎಕ್ಸಾಮನ್ನು ಕಂಡಕ್ಟ್ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಅಲ್ಲೇ ಫಿಲ್ಟರ್ ಆಗ್ತಾರೆ. ಪಾಸ್ ಮಾಡಿದವರು ಮಾತ್ರ ಫಿಸಿಕಲ್ನ ಎಕ್ಸಾಮ್ ಅಟೆಂಡ್ ಮಾಡ್ತಾರೆ. ಇದರಿಂದ PSI exam ರೀತಿಯಲ್ಲಿ PCಗೂ ನಾವು ತರಬೇಕು ಅಂತ KEAದವರು ಒಂದು ಬಿಗ್ಗೆಸ್ಟ್ ಅಪ್ಡೇಟನ್ನು ತರಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂತ. ಈ ಎಕ್ಸಾಮಲ್ಲಿ ಇವ್ರು ಏನಾದರೂ ಮತ್ತೆ ಇದನ್ನು ಈ ಥರ ಜಾರಿ ಏನಾದ್ರು ಮಾಡಿ ಇವರು ಫಸ್ಟ್ ಎಕ್ಸಾಮ್ಗಿಂತ ಮುಂಚೆ ಫಿಸಿಕಲ್ ಏನಾದ್ರು ಮಾಡ್ತು ಅಂದರೆ ಅಲ್ಲೇ ಅರ್ಧಕ್ಕರ್ಧ ಜನ ಫಿಸಿಕಲ್ ಇರೋರಲ್ಲಿ ಫಿಲ್ಟರ್ ಆಗ್ತಾರೆ. ಸೊ ಇನ್ನು ಬೆರಳೆಣಿಕೆ ಅಷ್ಟು ಮಾತ್ರ ಎಕ್ಸಾಮನ್ನು ಅಟೆಂಡ್ ಮಾಡಕ್ಕೆ ಹೋಗ್ತಾರೆ. ಇದು KEAದವರ ಬಿಗ್ಗೆಸ್ಟ್ ಅಪ್ಡೇಟ್ ಆಗಿದೆ. ಇದು KEAದವರ ಮೈಂಡಲ್ಲೂ ಕೂಡ ಇದೇ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಅಂತೆ ಬಲ್ಲ ಮೂಲಗಳ ಪ್ರಕಾರ. ಸೊ KEAದವರು ಅಂದ್ಕೊಂಡಂತೆ ಏನಾದ್ರು ಮಾಡಿದ್ರು ಅಂದರೆ ಇನ್ನು ಮುಂದೆ ನೀವು PC ಎಕ್ಸಾಮನ್ನು ಕೂಡ PSI ರೀತಿಯಲ್ಲೇ ಮೊದಲೇ ಫಿಸಿಕಲನ್ನು ಅಟೆಂಡ್ ಮಾಡಿ ನಂತರ ನೀವು ಎಕ್ಸಾಮನ್ನು ಬರೀಬೇಕಾಗುತ್ತೆ. ಸೊ ಇದು KEAದವರ ಬಿಗ್ಗೆಸ್ಟ್ ಅಪ್ಡೇಟ್ ಆಗಿದೆ. ಈ ಮೂರು ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಂಬಲಿಸಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಚಾನಲ್ ಯೂಟ್ಯೂಬ್, ಅದೇ ರೀತಿ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ. ಹೋಗಿ ಪ್ರೊಫೈಲನ್ನು ಒಂದ್ಸರಿ ಚೆಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.